ಬೈರೂತ್ನಲ್ಲಿ ಶುಕ್ರವಾರ ನಡೆದ ವಾಯುದಾಳಿಯಲ್ಲಿ ಹಿಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರುಲ್ಲಾರನ್ನ ಕೊಂದಿರೋದಾಗಿ ಇಸ್ರೇಲಿ ಮಿಲಿಟರಿ ಶನಿವಾರ ಹೇಳಿದೆ. ಬೈರೂತ್ನ ದಕ್ಷಿಣದ ದಹಿನಲ್ಲಿ 6 ವಸತಿ ಕಟ್ಟಡಗಳನ್ನು ನೆಲಸಮಗೊಳಿಸಿದ ಭಾರೀ ವೈಮಾನಿಕ ದಾಳಿಯಲ್ಲಿ ಹಸನ್ ನಸ್ರುಲ್ಲಾ ಹತ್ಯೆಯಾಗಿದ್ದಾರೆ ಅಂತ ಹಿಜ್ಬುಲ್ಲಾ ದೃಢಪಡಿಸಿದೆ. ದಾಳಿಯಲ್ಲಿ ಮಕ್ಕಳು ಸೇರಿದಂತೆ ಕನಿಷ್ಠ 6 ಮಂದಿ ಮೃತಪಟ್ಟಿದ್ದು, ಸಾವಿನ ಸಂಖ್ಯೆ ಏರಿಕೆಯಾಗುವ ಸಾಧ್ಯತೆ ಇದೆ. ಲೆಬನಾನಿನ ರಾಜಧಾನಿಯಲ್ಲಿ ಸಂಭವಿಸಿದ ಅತಿ ದೊಡ್ಡ ಸ್ಫೋಟ ಇದಾಗಿದೆ. ಇದು ಹಿಜ್ಬುಲ್ಲಾ ಪ್ರಧಾನ ಕಚೇರಿಯ ಮೇಲೆ ನಿಖರವಾದ ವೈಮಾನಿಕ ದಾಳಿ ಅಂತ ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಮೊದಲ ಸ್ಫೋಟದ ನಂತರ ಇಸ್ರೇಲ್ ದಕ್ಷಿಣದ ಉಪನಗರಗಳ ಇತರ ಪ್ರದೇಶಗಳ ಮೇಲೆ ಸರಣಿ ದಾಳಿಗಳನ್ನ ಪ್ರಾರಂಭಿಸಿತು. ಹಿಜ್ಬುಲ್ಲಾದ ಸದರ್ನ್ ಫ್ರಂಟ್ನ ಕಮಾಂಡರ್ ಅಲಿ ಕರ್ಕಿ ಮತ್ತು ಹೆಚ್ಚುವರಿ ಹಿಜ್ಬುಲ್ಲಾ ಕಮಾಂಡರ್ಗಳು ಕೂಡ ವೈಮಾನಿಕ ದಾಳಿಯಲ್ಲಿ ಹತ್ಯೆಯಾಗಿರೋದಾಗಿ ಇಸ್ರೇಲ್ ತಿಳಿಸಿದೆ. ಸೋಮವಾರದಿಂದ ಲೆಬನಾನ್ನಲ್ಲಿ ಇಸ್ರೇಲ್ ತನ್ನ ಬಾಂಬ್ ದಾಳಿಯನ್ನ ತೀವ್ರಗೊಳಿಸಿದ್ರಿಂದ ಮಕ್ಕಳು ಸೇರಿದಂತೆ ಕನಿಷ್ಠ 720 ಮಂದಿ ಮೃತಪಟ್ಟಿದ್ದಾರೆ. ಶನಿವಾರ ಬೆಳಿಗ್ಗೆ ಇಸ್ರೇಲಿ ಮಿಲಿಟರಿ ದಕ್ಷಿಣ ಬೈರೂತ್ ಮತ್ತು ಪೂರ್ವ ಲೆಬನಾನ್ನ ಬೇಕಾ ಕಣಿವೆಯಲ್ಲಿ ಹಲವಾರು ದಾಳಿಗಳನ್ನು ನಡೆಸಿದೆ. ಉತ್ತರ ಮತ್ತು ಮಧ್ಯ ಇಸ್ರೇಲ್ ಮತ್ತು ಇಸ್ರೇಲ್ ಆಕ್ರಮಿತ ವೆಸ್ಟ್ ಬ್ಯಾಂಕ್ನಾದ್ಯಂತ ಹಿಜ್ಬುಲ್ಲಾ ಡಜನ್ಗಟ್ಟಲೆ ಸ್ಫೋಟಕಗಳನ್ನ ಉಡಾಯಿಸಿತ್ತು. 3 ದಶಕಗಳಿಗೂ ಹೆಚ್ಚು ಕಾಲ ಹಿಜ್ಬುಲ್ಲಾವನ್ನ ಮುನ್ನಡೆಸಿದ್ದ ನಸ್ರಲ್ಲಾ ಹತ್ಯೆ ಹಿಜ್ಬುಲ್ಲಾಗೆ ಬಹುದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತಾ ಇದೆ. ಹಿಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಹತ್ಯೆಯಾಗಿದೆ ಅಂತ ಇಸ್ರೇಲ್ ಘೋಷಿಸಿದ ಬೆನ್ನಲ್ಲೇ ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾಹ ಅಲಿ ಖಾಮಿನೈ ಅವರನ್ನ ದೇಶದೊಳಗೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದೆ ಅಂತ ವರದಿಯಾಗಿದೆ. ನಸ್ರಲ್ಲಾ ಸಾವನ್ನಪ್ಪಿರೋ ಬಗ್ಗೆ ಇಸ್ರೇಲ್ ಮಿಲಿಟರಿ ಹೇಳಿದ ನಂತರ ಭದ್ರತೆ ಹೆಚ್ಚಿಸಲಾಗಿದೆ ಅಂತ ವರದಿ ಹೇಳಿದೆ. ರಾಯ್ಟರ್ಸ್ ಉಲ್ಲೇಖಿಸಿದ ಮೂಲಗಳ ಪ್ರಕಾರ ಇರಾನ್ ತನ್ನ ಮುಂದಿನ ನಡೆ ನಿರ್ಧರಿಸೋಕೆ ಹಿಜ್ಬುಲ್ಲಾದೊಂದಿಗೆ ನಿರಂತರ ಸಂಪರ್ಕದಲ್ಲಿದೆ. ಈ ನಡುವೆ ಇಸ್ರೇಲಿ ವೈಮಾನಿಕ ದಾಳಿಗಳು ಲೆಬನಾನ್ನಾದ್ಯಂತ ತೀವ್ರಗೊಳ್ತಾ ಇರೋದಕ್ಕೆ ವಿಶ್ವ ನಾಯಕರ ವಿರೋಧ ವ್ಯಕ್ತವಾಗಿದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಇಸ್ರೇಲ್ ಪ್ರಧಾನಿ ನೆತಾನ್ಯಾಹು ಭಾಷಣದ ಸಮಯದಲ್ಲಿ ರಾಜತಾಂತ್ರಿಕರು ಹೊರ ನಡೆಯುವ ಮೂಲಕ ಇಸ್ರೇಲ್ ಮಿಲಿಟರಿ ಕ್ರಮಗಳನ್ನು ಪ್ರತಿಭಟಿಸಿದ್ದಾರೆ. ಶುಕ್ರವಾರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಇಸ್ರೇಲಿ ಪ್ರಧಾನಮಂತ್ರಿ ಬೆಂಜಮಿನ್ ನೆತಾನ್ಯಾಹು ಭಾಷಣದ ಸಂದರ್ಭದಲ್ಲಿ ಹಲವಾರು ರಾಜತಾಂತ್ರಿಕರು ಸಭೆಯಿಂದ ಹೊರನಡೆದರು. ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಾ ಇರುವ ಯುದ್ಧ ಮತ್ತು ಲೆಬನಾನ್ನ ಇತ್ತೀಚಿನ ದಾಳಿಗಳನ್ನ ರಾಜತಾಂತ್ರಿಕರು ಪ್ರತಿಭಟಿಸಿದ್ರು ಅಂತ ವರದಿಯಾಗಿದೆ. ನೆತಾನ್ಯಾಹು ವೇದಿಕೆ ಏರ್ತಾ ಇದ್ದಂತೆ ಹಲವಾರು ರಾಜತಾಂತ್ರಿಕರು ಸಭಾಂಗಣದಿಂದ ನಿರ್ಗಮಿಸಿದ್ರು. ಸಭೆಯಲ್ಲಿ ನೆತಾನ್ಯಾಹು ಭಾಷಣವನ್ನ ಬಹಿಷ್ಕರಿಸುವಂತೆ ಹಮಾಸ್ ಹಿರಿಯ ಅಧಿಕಾರಿಯೊಬ್ಬರು ವಿಶ್ವ ನಾಯಕರನ್ನ ಒತ್ತಾಯಿಸಿದ ನಂತರ ಈ ವಿದ್ಯಮಾನ ನಡೆದಿದೆ. ಇದೆಲ್ಲದರ ಬಳಿಕವೂ ಇಸ್ರೇಲ್ ಮಿಲಿಟರಿ ಲೆಬನಾನ್ನಲ್ಲಿ ತನ್ನೆಲ್ಲ ಶಕ್ತಿಯೊಂದಿಗೆ ಹಿಜ್ಬುಲ್ಲಾ ಮೇಲೆ ದಾಳಿ ಮುಂದುವರಿಸಲಿದೆ ಅಂತ ನೆತಾನ್ಯಾಹು ಹೇಳಿದ್ದಾರೆ. ಈ ಮಧ್ಯೆ ಇಸ್ರೇಲ್ ಲೆಬನಾನ್ನ ರಾಜಧಾನಿಯಲ್ಲಿ ಹಿಜ್ಬುಲ್ಲಾದ ಭದ್ರಕೋಟೆಗಳ ಮೇಲೆ ಆಕ್ರಮಣ ತೀವ್ರಗೊಳಿಸಿದೆ ಅಂತ ವರದಿಗಳು ಹೇಳ್ತಿವೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.